ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ.
ಅದು ಮಿಷಿನ್ ಒಂದು ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ.
ಯಾವ್ದೇನು ಮಾಡ್ಬೋದು ಇದರಲ್ಲಿ ಮಿಷಿನ್?
ಸರ?
ಏನೇನು ಕೆಲಸ ಮಾಡುತ್ತೆ ಇದು?
ಮೆಕ್ಕೆಜೋಳ ಹಾಕ್ತೀವಿ ಸರ.
ಮೆಕ್ಕೆಜೋಳ.
ಮೆಕ್ಕೆಜೋಳ ಅಷ್ಟೇ ಸರ.
ಮೆಕ್ಕೆಜೋಳ ಒಂದೇನಾ?
ಹಾಂ, ಸುರ್ಪಾನ ಹಾಕ್ಬೋದು ಸರ, ಜಲ್ದಿ ಚೇಂಜ್ ಮಾಡ್ಬೋದು.
ಹ್ಞೂ ಹ್ಞೂ ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ಗೆ ಹಾಕ್ಬೋದು? ಎಲ್ಲ ಗಾಡಿಗೆ ಹಾಕ್ಬೋದು?
ಹಲೋ.
ಎಷ್ಟು ಎಚ್ ಪಿ ಗಾಡಿಗೆ ಹಾಕ್ಬೋದು ಇದು?
ಸರ್, ನಮ್ಮ ನಲ್ವತ್ತು ಎಚ್ ಪಿ ಗಾಡಿ ಹಾಕ್ತೀವಿ ಸರ್ ನಾವು.
ಯಾವಾಗ ಮಾಡ್ಸಿರೋದು? ತಂದಿರೋದಾ, ಮಾಡ್ಸಿರೋದು ಇದು?
ತಂದಿಲ್ಲ ಸರ್ ಅದು.
ತಂದಿರೋದು.
ಹ್ಞೂ ಸರ್.
ಯಾವಾಗ ತಗೊಂಡಿದ್ದಿದ್ದು?
ಸರ್, ನಾವು ತಗೊಂಡು ಒಂದು ಆರು ತಿಂಗಳು ಆತು ಸರ.
ಹಾಂ.
ಲೇಬರ್ ಪ್ರಾಬ್ಲಮ್ ಬರೋದು ಸರ್, ಮಾರಾಕ್ತೀವಿ ಸರ್.
ಲೇಬರ್ ಇಲ್ಲ.
ಹ್ಞೂ ಸರ.
ಆರು ತಿಂಗಳಾಗಿದೆ ತಗೊಂಡು?
ಆರು ತಿಂಗಳು ಆತು ಸರ.
ಹ್ಞೂ.
ಲೇಬರ್ ಸೆಟ್ ಆಗಲಿಲ್ಲ ಅಂತ ಅದಕ್ಕೆ ಸುಮ್ಮನೆ ಮಾರಾಕ್ತೀವಿ ಸರ್.
ಇದೆಲ್ಲಿದೆ ಲೊಕೇಶನು ಮಿಷಿನ್?
ಸರ್, ಅದು ಹೊಸ ಚಂದಾಪುರ ಅಂತ ಸರ.
ಅದು ಹೊಸ ಚಿಂತಾಪುರ?
ಹೊಸ ಚಂದಾಪುರ.
ಹೊಸ ಚಂದಾಪುರ.
ಹಾಂ, ಗುಡಿ ಉನ್ನತಿತ್ತಲ್ಲ, ಹೊಸ ಚಂದಾಪುರ, ಮೈಲಾರ.
ಎಲ್ಲ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗೈತೆ.
ಹ್ಞೂ ಸರ್.
ಎಲ್ಲಿಂದ ತಂದಿದ್ದು ತಂದಿದ್ದು?
ಹಲೋ.
ತಂದಿದ್ದು ಎಲ್ಲಿಂದ ಇದನ್ನು?
ಕತ್ತೆ ಬಂದ್ರ ಸರ.
ಕತ್ತೆಬೆನ್ನೂರು.
ಹಾಂ ಸರ್.
ಅಲ್ಲಿಂದ ತಂದಿರೋದಾ?
ಹ್ಞೂ ಸರ.
ಇವಾಗ ಇರೋದು ಲೊಕೇಶನ್?
ಲೊಕೇಶನ್ ಸರ, ಹೊಸ ಚಂದಾಪುರ ಸರ, ರಾಣೆಬೆನ್ನೂರು ತಾಲೂಕು, ಜಿಲ್ಲಾ ಹಾವೇರಿ.
ಹ್ಞೂ, ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬರಲ್ಲ ಅಲ್ಲ?
ಡಾಕ್ಯುಮೆಂಟ್ಸ್ ಏನು ಬರಲ್ಲ ಸರ್ ಅದಕ್ಕೆ.
ಡಾಕ್ಯುಮೆಂಟ್ಸ್ ಏನು ಬರಲ್ಲ.
ಇಲ್ಲ.
ಇವಾಗ ಎಷ್ಟು ಹೇಳ್ತೀರಿ ಈಗ ರೇಟ್ ಇದಕ್ಕೆ?
ತೊಂಬತ್ತೈದು ಸಾವಿರ ಹೇಳ್ತ ಸರ, ಹೆಚ್ಚು ಕಮ್ಮಿ ಕೊಡೋಣ ಸರ್.
ತೊಂಬತ್ತೈದು ಸಾವಿರ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ ಸರ್.
ಒಂದು ತೊಂಬತ್ತು ಸಾವಿರ ಕೊಡ್ತೀರಾ?
ಹ್ಞೂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ಹ್ಞೂ ಸರ್, ಆಯ್ತು.
Thank you.
ಹ್ಞೂ ಸರ್.